ಹುಸ್ ಶಿವನೇ ಎನ್ನುತ್ತ ನಂಜವ್ವ ಎತ್ತಲಾರದಂಥ ಹಸಿ ಹುಲ್ಲಿನ ಹೊರೆಯನ್ನು ದನದ ಕೊಟ್ಟಿಗೆಗೆ ಹಾಕಿ ಒಂಚಂಬು ನೀರ್ ತತ್ತಾರ್ಲಾ ಸಿದ್ರಾಮ ಎನ್ನುತ್ತ ಕಂಬವನ್ನೊರಗಿ ಕುಳಿತಳು. ಸೊಂಟದ ಮೂಳೆಗಳಿಂದ ಹೊರಟ ಕಟಕಟ ಶಬ್ದದೊಡನೆಯೇ ದೊಡ್ಡದಾದ ಉಸಿರೂ ಹೊರಬಿತ್ತು. ಬಹಳ ಹೊತ್ತಾದರೂ ಸಿದ್ರಾಮ ಬರದಿದ್ದಾಗ ಇದ್ರ ಸೊಲ್ಲಡಗ ಎಲ್ಲಿ ಕುಣಿಯೋಕೋಗೈತೋ ಎನ್ನುತ್ತ ತಾನೇ ಒಳಗೋಗಿ ಒಂದು ತಂಬಿಗೆ ನೀರು ಪೂರ್ತಿ ಎತ್ತಿದಾಗ ಸ್ವಲ್ಪ ನೀರು ಎದೆಯ ಮೇಲೂ ಚೆಲ್ಲಿ ಕೆಳಗಿಳಿದು ಒಂದು ರೀತಿ ತಣ್ಣಗಾಯಿತು. ಸಂಜೆಯಾಗುತ್ತಾ ಬಂದದ್ದರಿಂದ ಊರ ದನಗಳು ಒಂದೊಂದಾಗಿ ಬರುತ್ತಿದ್ದವು. ಎಳೆಗರು ಇದ್ದ ಹಸುಗಳು ಅಂಬಾ ಎನ್ನುತ್ತಲೇ ದಾಪುಗಾಲು ಹಾಕಿಕೊಂಡು ಬರುತ್ತಿದ್ದವು. ನಂಜವ್ವನಿಗೆ ಎಮ್ಮೆ ಬಂದಾಕ್ಷಣ ಹಸಿ ಹುಲ್ಲಿಗೆ ರಾಪಾಡುವುದು ನೆನಪಾಗಿ ಕಾಲಿನ ಮೀನಖಂಡ ಇನ್ನೂ ತಟತಿಟ ಎನ್ನುತ್ತಿದ್ದರೂ ಒತ್ತಾಯವಾಗೇ ಎದ್ದಳು. ಮುಚ್ಚಂಜೆ ಹೊತ್ನಾಗೆ ಇದೆಲ್ಲಿಗೋತೋ ಎಂದು ಸಿದ್ರಾಮನನ್ನು ಬೈಯುತ್ತಲೇ ಹುಲ್ಲಿನ ಹೊರೆ ಬಿಚ್ಚಿ ಮಣ್ಣು ಕೊಡವಲಾರಂಭಿಸಿದಳು. ಗದ್ದೆ ಸಸಿ ಹಾಕಲು ಹೋಗಿದ್ದ ಮಗಳು ಗಂಗಿ ಇನ್ನೂ ಬಂದಿರಲಿಲ್ಲ. ವಯಸ್ಸಿಗೆ ಬಂದ ಮಗಳು ಹೀಗೆ ಕೂಲಿನಾಲಿಗೆ ಕಳಿಸುವುದು ನಂಜವ್ವನಿಗೆ ಎಳ್ಳಷ್ಟೂ ಇಷ್ಟವಿರದಿದ್ದರೂ ನಿರ್ವಾಹವಿರಲಿಲ್ಲ. ಒಳ್ಳೆಯ ಗಂಡು ಬಂದರೆ ಬೇಗ ಲಗ್ನ ಮಾಡುವ ಆತುರವೂ ಇತ್ತು. ಅಷ್ಟೇ ಬೇಗ ಮೊಮ್ಮಗುವನ್ನು ಎತ್ತಿಕೊಳ್ಳುವ ಆಸೆ ಕೂಡ. ಹೊರೆಯ ಮಧ್ಯದಲ್ಲಿದ್ದ ಕ್ಯಾಕರಿಕೆ ಹಣ್ಣು ದುಡುದುಡು ಉರುಳಿ ಬಂತು. ಹಣ್ಣು ಚೆನ್ನಾಗಿ ಮಾಗಿ ಆಗಲೇ ಒಂದು ಕಡೆ ಬಿಚ್ಚಿಕೊಳ್ಳಲಾರಂಭಿಸಿತ್ತು. ಸಿದ್ರಾಮನಿಗೆ ಕ್ಯಾಕರಿಕೆ ಹಣ್ಣು ಅಂದ್ರೆ ಜೀವ. ಕ್ಯಾಕರಿಕೆ ಹಣ್ಣುಗಳ ಗಿಡಗಳಿರುವುದು ಕಿಟ್ಟಪ್ಪಶೆಟ್ಟಿ ತೋಟದಲ್ಲಿ ಮಾತ್ರ. ಶೆಟ್ರ ತೋಟ ಕಾಯುವ ಮಲ್ಲ ಹಣ್ಣಿಗೊಂದು ರೂಪಾಯಿ ಇಲ್ಲದೆ ಕೊಟ್ಟಾನೇ? ಸಿದ್ರಾಮನ ಆಸೆಯ ಕಣ್ಣುಗಳು ನಂಜವ್ವನನ್ನು ಹೇಗಾದರೂ ಮಾಡಿ ಹಣ್ಣೊಂದನ್ನು ಸಂಪಾದಿಸಲು ಪ್ರೇರೇಪಿಸಿದ್ದವು. ಅನಗೊನೆ ಸೊಪ್ಪು ವೈನಾಗೈತೆ, ಸ್ವಲ್ಪ ಚಿಗುಡ್ತೀನಿ ಕಣ್ ಮಲ್ಲಣ್ಣೋ ಎಂದು ಹೇಳಿ ತೋಟದೊಳಕ್ಕೆ ಪ್ರವೇಶ ಪಡೆದಿದ್ದಳು. ಹಣ್ಗಿಣ್ ಕಿತ್ತೀಯಾ ಎಂದು ಎಚ್ಚರಿಸಿಯೇ ಒಳಗೆ ಬಿಟ್ಟಿದ್ದ. ಇಲ್ಕಣಣ್ಣಯ್ಯ ಎಂದು ತೋಟದೊಳಕ್ಕೆ ಹೋಗಿದ್ದರೂ ಉರುಳಾಡುತ್ತಿದ್ದ ಕ್ಯಾಕರಿಕೆ ಹಣ್ಣುಗಳು ಕಣ್ಣಿಗೆ ರಾಚಿದ್ದವು. ತಡೆಯಲಾರದೆ ಸುಮಾರಾಗಿ ದಪ್ಪಗಿದ್ದ ಹಣ್ಣೊಂದನ್ನು ಸೆರಗಿನಲ್ಲಿದ್ದ ಸೊಪ್ಪಿನೊಳಕ್ಕೆ ಸೇರಿಸಿದ್ದಳು. ಇದ್ರ ಸೊಲ್ಲಡಗ, ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲೋ ಎನ್ನುತ್ತಲೇ ಹೊರಗೆ ಬಂದು ಲೇ ಸಿದ್ರಾಮಾ ಎಂದು ಕೊರಗಿದಳು. ಐದಾರು ಪಡ್ಡೆ ಹುಡುಗರ ಜೊತೆ ಚಡ್ಡಿ ಬಿಚ್ಚಿ ಕುಳಿತು ದುಂಡು ಮೇಜಿನ ಪರಿಷತ್ತು ನಡೆಸುತ್ತಿದ್ದ ಸಿದ್ರಾಮನಿಗೆ ಅವ್ವನ ಕೂಗು ಕೇಳಿಸಿದರೂ. ಪರಿಷತ್ತು ಒಳ್ಳೆಯ ಕಾವೇರಿದ ವಾತಾವರಣದಲ್ಲಿದ್ದುದರಿಂದ ಇನ್ನೂ ಆಗಿಲ್ಲ ತಡೆಯವ್ವೋ ಎಂದು ಅಲ್ಲಿಂದಲೇ ಕೂಗಿದ. ದಿನವೂ ಸುಮಾರು 2 ಮೈಲಿ ದೂರದ ರಂಗಾಪುರಕ್ಕೆ ಶಾಲೆಗೆ ಹೋಗಿ ಬಂದ ನಂತರ ಸಿದ್ರಾಮ 5-6 ಹುಡುಗರ ಜೊತೆ ಸಂಜೆ ಚೀಟಿಗೆ ಹೊರಡುತ್ತಿದ್ದ. ವೀರಭದ್ರ ದೇವರ ಗುಡಿತಾವ ಇರೋ ಜಮ್ನೇರಳೆ ಮರ ಕೋಟೆ ಮೇಲಿರೋ ಕಾರೆಗಿಡಗಳು, ಅಂದಾನಪ್ಪನ ತೋಟದ ಕಾಡುಂಚೆ ಮರ ಎಲ್ಲ ತಾಕಲಾಡಿ ಬಂದು ಎಲ್ಲಿಯಾದರೂ ದುಂಡು ಮೇಜಿನ ಪರಿಷತ್ತು ನಡೆಸಿ ಬರುತ್ತಿದ್ದ. ಅಧ್ಯಕ್ಷತೆ ಯಾವಾಗಲೂ ಸಿದ್ರಾಮನದೇ. ಕಾರಣ, ರಂಗಾಪುರಕ್ಕೆ ಶಾಲೆಗೆ ಹೋಗುತ್ತಿರುವುದು ಆ ಗುಂಪಿನ ಹುಡುಗರಲ್ಲಿ ಅವನೊಬ್ಬನೇ. ರಂಗಾಪುರದ ಟೆಂಟಿಗೆ ಬಂದಿರುವ ಜಗದೇಕವೀರನ ಕತೆ, ರಂಗಾಪುರದ ಸಂತೇಲಿ ಹಾವಾಡಿಗರವನು ಅಂಜನ ಹಾಕಿದ್ದು, ಹೀಗೆ ಹಲವು ಹತ್ತು ವಿಷಯಗಳು ಅವನಿಗೆ ಸರವತ್ತಾಗಿ ಹೇಳಲು ಸಿಗುತ್ತಿದ್ದವು. ಎಲ್ಲಕ್ಕಿಂತ ಹೆಚ್ಚಾಗಿ ಶಾಸ್ತ್ರಿ ಮೇಷ್ಟ್ರು ಕೊಟ್ಟ ಪೆನ್ನಿನ ವಿಷಯ ಹೇಳುವುದು ಅವನಿಗೆ ತುಂಬ ಇಷ್ಟ. ದಿನಾ ಬೇಕೆಂದೇ ಸ್ವಲ್ಪ ಇಂಕನ್ನು ಕೈಬೆರಳಿಗೆ ಹಚ್ಚಿಕೊಂಡಿರುತ್ತಿದ್ದ. ಇವನೊಡನಾಡಿಗಳಲ್ಲಿ ಇಂಕು ಪೆನ್ನು ಬಳಸಲು ಅಧಿಕಾರವಿದ್ದುದು ಇವನೊಬ್ಬನಿಗೆ. ಉಳಿದವರೆಲ್ಲ ಮುರುಕು ಬಳಗದವರೇ. ಅವರೆಲ್ಲ ಇವನ ಕೈ ಬೆರಳಿನ ಇಂಕನ್ನು ನೋಡಿ ಅಸೂಯೆ ಪಡುತ್ತಿದ್ದಾರೆಂದು ಸಿದ್ರಾಮನಿಗೆ ಗೊತ್ತಿತ್ತು. ಹಾಗಾಗಿ ಬೆರಳಿನಲ್ಲಿ ಇಂಕು ಸ್ವಲ್ಪ ದಟ್ಟವಾಗಿಯೇ ಇರುತ್ತಿತ್ತು. ಹಳ್ಳಿ ಹುಡುಗರ ಒರಟು ಕೈಗಳಲ್ಲೂ ಕೆಂಪು ಬಣ್ಣ ಕಾಣಿಸುವಂಥ ಏಟುಗಳಿಂದ ಪ್ರಸಿದ್ಧರಾಗಿದ್ದ ಶಾಸ್ತ್ರಿ ಮೇಷ್ಟ್ರು ಸಿದ್ರಾಮನಿಗೆ ಪೆನ್ನು ಕೊಟ್ಟ ಘಟನೆಯೂ ಮಹತ್ವದ್ದೇ. ಸಿದ್ರಾಮ 5ನೇ ಕ್ಲಾಸಿಗೆ ಸೇರಿದ ವರ್ಷ, ಅಂದರೆ ಹೋದ ವರ್ಷ, ಮಳೆಯಿರದೆ ಊರಲ್ಲಿ ಬರಗಾಲ ಕಾಲಿಕ್ಕಿತ್ತು. ಸಿದ್ರಾಮನ ಅಪ್ಪನಿಗೆ ಇಂತಹ ಪರಿಸ್ಥಿತಿಯಲ್ಲಿ ಅವನನ್ನು ರಂಗಾಪುರದ ಶಾಲೆಗೆ ಸೇರಿಸುವುದು ಕನಸಿನ ಮಾತೇ ಆಗಿತ್ತು. ಬೇಕಾದ ಪುಸ್ತಕ ಬಟ್ಟೆ ಬರೆ ಹೊಂಚುವುದಿರಲಿ, ಹೊಟ್ಟೆಗೆ ಮಾರ್ಗವಿಲ್ಲದಂತಾಗಿತ್ತು. ಹಳ್ಳಿಯ ಶಾಲೆಯಲ್ಲಿ ಎಲ್ಲರಿಗಿಂತ ಚೆನ್ನಾಗಿ ಓದುತ್ತಿದ್ದ ಸಿದ್ರಾಮ ಶಾಸ್ತ್ರಿ ಮೇಷ್ಟ್ರ ಪಟ್ಟ ಶಿಷ್ಯನಾಗಿದ್ದ. ನಂಜವ್ವ, ಸಿದ್ರಾಮ, ಅವನಪ್ಪ ಮತ್ತು ಅಕ್ಕ ಗಂಗಿ ಇವರೆಲ್ಲರ ಸದ್ಯದ ಜೀವನಾಧಾರವಾಗಿದ್ದುದು ಒಂದೇ, ಕರೆಯುವ ಎಮ್ಮೆ ಹಣೆ ಚುಕ್ಕಿ. ಅದಕ್ಕೆ ಹಣೆಯಲ್ಲಿ ಬಿಳಿಯ ಚುಕ್ಕಿ ಇದ್ದುದರಿಂದ ಅದನ್ನು ಹಣೆ ಚುಕ್ಕಿ ಎಂದೇ ಕರೆಯುತ್ತಿದ್ದರು. ವೈನಾಗಿ ಹಸಿ ಮೇದು ಬಂದ್ರೂ ಒಂದ್ ಹೊರೆ ಹುಲ್ಲು ತಿಂದ್ಬಿಡುತ್ತೆ ಕಣಮ್ಮಿ, ಹಂಗೆ ಎರಡು ಸೇರು ಹಾಲೂ ಕರೆಯುತ್ತೆ ಬಿಡು ಎಂದು ನಂಜವ್ವ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದಳು. ಆದರೆ ಇತ್ತೀಚೆಗೆ ಹೊರಗೆ ಸರಿಯಾಗಿ ಮೇವು ಸಿಗದೆ ಇದ್ದುದರಿಂದಲೋ ಏನೋ 2 ಸೇರು ಕರೆಯುತ್ತಿದ್ದ ಎಮ್ಮೆ ಒಂದು ಸೇರಿಗೆ ಬಂದಿತ್ತು. ಸಿದ್ರಾಮ ಪ್ರತಿದಿನವೂ ಶಾಸ್ತ್ರಿ ಮೇಷ್ಟ್ರ ಮನೆಗೆ ಹಾಲು ಕೊಟ್ಟು ಎಂದಾದರೂ ಮೇಷ್ಟ್ರ ಹೆಂಡ್ತಿ ಕೊಡುತ್ತಿದ್ದ ಉಪ್ಪಿಟ್ಟು ತಿಂದು ಬರುತ್ತಿದ್ದ. ಒಂದು ಸೇರು ಹಾಲು ಮಾರಿ ನಾಲ್ವರ ಹೊಟ್ಟೆ ತುಂಬದಾದಾಗ ಸಿದ್ರಾಮನ ಅಪ್ಪ ಬೇರೆ ರೀತಿ ಯೋಚಿಸುವಂತಾಗಿತ್ತು. ಮೆಂಗಸಂದ್ರದ ಗೊಲ್ಲರ ಪೂಜಪ್ಪನ ಹತ್ತಿರ 2 ಚೀಲ ರಾಗಿಗಾಗಿ ಒಂದು ವರ್ಷ ಸಿದ್ರಾಮನನ್ನು ಕುರಿ ಕಾಯಲು ಸಂಬಳ ಇಡುವುದೆಂದು ಮಾತನಾಡಿಕೊಂಡು ಬಂದಿದ್ದ. 4ನೇ ತರಗತಿಯಲ್ಲಿ ಪಾಸಾದ ಸಂತೋಷದ ಜೊತೆಗೆ ಶಾಸ್ತ್ರಿ ಮೇಷ್ಟ್ರಿಗೆ ರಂಗಾಪುರಕ್ಕೆ ವರ್ಗವಾದ ಸುದ್ದಿಯೂ ತಿಳಿದು ಸಿದ್ರಾಮನಿಗೆ ತುಂಬ ಸಂತೋಷವಾಗಿತ್ತು.
ಹೇಗೂ ಶಾಸ್ತ್ರಿ ಮೇಷ್ಟ್ರೆ ಮತ್ತೆ ಅಲ್ಲಿಯೂ ಇರುತ್ತಾರಲ್ಲ ಎಂದು ಸಮಾಧಾನವಾಗಿತ್ತು. ಮರುದಿನ ಮೇಷ್ಟ್ರ ಮನೆಗೆ ಹಾಲು ತೆಗೆದುಕೊಂಡು ಹೋದಾಗ ಮೇಷ್ಟ್ರ ಹೆಂಡತಿ ತಟ್ಟೆ ತುಂಬ ಉಪ್ಪಿಟ್ಟು ತಂದಿಟ್ಟು, ಸಿದ್ರಾಮ, ನಾಳೆ ನಾವು ಹೋಗ್ತೀವಪ್ಪ, ನಾಳೆಯಿಂದ ಹಾಲು ಬೇಡ ಅಂತ ನಿಮ್ಮವ್ವಂಗೆ ಹೇಳೋ ಎಂದು ಹೇಳಿದ್ದರು. ಉಪ್ಪಿಟ್ಟು ಏಕೋ ಗಂಟಲಿನಲ್ಲಿ ಇಳಿಯಲು ಹಠ ಮಾಡುತ್ತಿತ್ತು. ಕಣ್ಣು ತುಂಬ ನೀರು ತುಂಬಿಕೊಂಡೇ ತಿನ್ನುತ್ತಿದ್ದ. ಸಿದ್ರಾಮನನ್ನು ನೋಡಿದ ಮೇಷ್ಟ್ರು, ಯಾಕೋ ಉಪ್ಪಿಟ್ಟು ಖಾರಾಗೇತೇನೋ ಎಂದು ಮೇಲೆ ಕೇಳಿದರೂ ನಿಜವಾದ ಕಾರಣ ಅವರಿಗೂ ಗೊತ್ತಿತ್ತು. ಹಳ್ಳಿಯಿಂದ ಹೊರಡುವಾಗ ಮೇಷ್ಟ್ರು ಸಿದ್ರಾಮನನ್ನು ಕರೆದು, ಇಟ್ಕೊಳ್ಳೋ ಇದಾ ಎಂದು ತಾವು ಬಹಳ ವರ್ಷಗಳಿಂದ ಇಟ್ಟುಕೊಂಡಿದ್ದ ಪೆನ್ನನ್ನು ಕೊಟ್ಟು, ಹೇಗೂ ರಂಗಾಪುರಕ್ಕೆ ಸ್ಕೂಲಿಗೆ ಬರ್ತೀಯಲ್ಲ ಎಂದು ಹೇಳಿದ್ದರು. ಆ ಪೆನ್ನನ್ನು ಇಡೀ 4 ವರ್ಷ ಎಂತಹ ಆಸೆಯ ಕಣ್ಣುಗಳಿಂದ ಸಿದ್ರಾಮ ನೋಡಿದ್ದ ಎಂಬುದು ಮೇಷ್ಟ್ರಿಗೆ ಗೊತ್ತಿತ್ತು. ಶಾಲೆ ಪ್ರಾರಂಭವಾಗುವುದು ಇನ್ನೂ ಒಂದು ವಾರವಿತ್ತು. ಸಿದ್ರಾಮನಿಗೆ ಮೇಷ್ಟ್ರ ಪೆನ್ನಿನಿಂದ ಎಂದು ಬರೆದೇನೋ ಎಂಬ ಕಾತರ ಹೆಚ್ಚುತ್ತಲೇ ಇತ್ತು. ಅಂದು ಪೆನ್ನಿನ ಎಲ್ಲ ಭಾಗಗಳನ್ನು ಕಳಚಿ ಎಲ್ಲ ನೀರಿಗೆ ಹಾಕಿ ತೊಳೆಯುತ್ತಾ ಕುಳಿತಿದ್ದಾಗ ಅಪ್ಪ ಬಂದು, ಸಿದ್ರಾಮ, ಮೆಂಗ್ಸಂದ್ರದ ಗೊಲ್ಲರ ಪೂಜಪ್ಪನ ಹತ್ತಿರ ಸ್ವಲ್ಪ ದಿನ ಕುರಿ ಕಾಯಕ್ಕೇಂತ ನಿನ್ನ ಸಂಬಳಕ್ಕಿಟ್ಟಿದ್ದೀನಿ ಕಣೋ, ಅದ್ಕೆ ನಿನಗೊಂಜೊತೆ ಬಟ್ಟೆನೂ ಹೊಲಿಸಿದ್ದೀನಿ ನೋಡು, ಹಾಕ್ಕೊಂಡು ಹೋಗಪ್ಪ ಎಂದು ರಮಿಸುತ್ತಲೇ ಹೇಳಿದ್ದ. ಸಿದ್ರಾಮನಿಗೆ ಎದೆ ಎಲ್ಲೋ ಕಾರೆ ಗಿಡಗಳ ಮಧ್ಯೆ ಸಿಕ್ಕಿಕೊಂಡಂತಾಯಿತು. ಅವ್ವನ ಹತ್ತಿರ ಹೋಗಿ ಬೋರಾಡಿ ಅತ್ತಿದ್ದ. ಅವ್ವೋ, ನನ್ನ ಇಸ್ಕೂಲಿಗೆ ಸೇರಿಸ್ರವ್ವೋ, ಶಾಸ್ತ್ರಿ ಮೇಷ್ಟ್ರು ಹೇಳವ್ರೆ ನಾನು ಚಂದಾಗಿ ಓದ್ತೀನಂತೆ, ಸೇರಿಸ್ರವ್ವೋ, ನನ್ನ ಸಂಬಳಕ್ಕಿಡಬ್ಯಾಡ್ರವ್ವೋ ಎಂದು ಅಳುತ್ತಾ ಬಿಕ್ಕಳಿಸಿ ಹಾಗೇ ನಿದ್ದೆ ಹೋಗಿದ್ದ. ಶಾಲೆ ಪ್ರಾರಂಭವಾಗಿ 15 ದಿನಗಳಾದರೂ ಸಿದ್ರಾಮ ಶಾಲೆಗೆ ಸೇರದೇ ಇದ್ದುದು ಶಾಸ್ತ್ರಿ ಮೇಷ್ಟ್ರಿಗೆ ಮನಸ್ಸಿನ ಮೂಲೆಯಲ್ಲಿ ಕಾಡಲಾರಂಭಿಸಿತು. ತೊಂದರೆ ಇರಬಹುದು, ನಾಳೆ ಸೇರಿಸಬಹುದು, ನೋಡೋಣ ಎನ್ನುತ್ತಲೇ ಮತ್ತೊಂದು ವಾರವೂ ಕಳೆದು ಹೋಯಿತು. ರಂಗಾಪುರಕ್ಕೆ ಬಂದ ಮೇಲೆ ಒಳ್ಳೆಯ ಹಾಲು ಸಿಗದೆ ಕಾಫಿ ಅಷ್ಟು ಹಿತವೆನಿಸುತ್ತಿರಲಿಲ್ಲ. ಪ್ರತಿ ಸಾರಿ ಕಾಫಿ ಕುಡಿಯುವಾಗಲೂ ಸಿದ್ರಾಮ, ನಂಜವ್ವ ನೆನಪಿಗೆ ಬರುತ್ತಿದ್ದರು. ಮೇಷ್ಟ್ರ ಹೆಂಡತಿಯಂತೂ ಪ್ರತಿ ಸಾರಿ ಕಾಫಿ ಮಾಡುವಾಗಲೂ ಗೊಣಗುವುದೇ. ಮತ್ತೊಂದು ವಾರ ಕಳೆದರೂ ಸಿದ್ರಾಮನ ಸುಳಿವೇ ಇಲ್ಲವಾದಾಗ ಮೇಷ್ಟ್ರು ಭಾನುವಾರದ ದಿನ ತಾವೇ ಹಳ್ಳಿಯ ಕಡೆ ಹೊರಟರು. ಬಿಸಿಲಿನ ಝಳಕ್ಕೆ ಬರುತ್ತಿದ್ದ ಬೆವರನ್ನು ಹೆಗಲಿನ ಮೇಲಿನ ಶಲ್ಯದಿಂದ ಒರೆಸಿಕೊಳ್ಳುತ್ತಾ ಹೋಗುತ್ತಿದ್ದವರು ಸಾರ್ ಎಂದು ಹತ್ತಿರದಲ್ಲಿ ಕೂಗಿದ್ದು ಕೇಳಿ ಗಕ್ಕನೆ ತಿರುಗಿದರು. ಸಣ್ಣ ಒಂಟಿ ಕಂಬಳಿಯನ್ನು ಹೊತ್ತುಕೊಂಡು ಒಂದು ದೊಡ್ಡ ಕೋಲನ್ನು ಹಿಡಿದು ಕಣ್ಣು ತುಂಬಿ ನಿಂತಿದ್ದ ಸಿದ್ರಾಮನನ್ನು ಕಂಡು ಮೇಷ್ಟ್ರಿಗೆ ಕರುಳು ಕಿವಿಚಿದಂತಾಯ್ತು.
ಕುರಿ, ಕಂಬಳಿ, ಕೋಲು ಎಲ್ಲ ಕತೆಯನ್ನೂ ಹೇಳುತ್ತಿದ್ದವು. ಮಾತನಾಡಲು ಇಬ್ಬರ ಗಂಟಲುಗಳೂ ಅವಕಾಶ ಕೊಡಲಿಲ್ಲ. ಏನೋ ನಿರ್ಧರಿಸಿಕೊಂಡ ಮೇಷ್ಟ್ರು ಸಂಜೀಕೆ ಊರಿಗೆ ಬಾ, ನಿಮ್ಮಪ್ಪಂಗೆ ಹೇಳಿದ್ದೀನಿ ಎಂದಷ್ಟೇ ಹೇಳಿ ಮತ್ತೆ ಅವನನ್ನು ಆ ಸ್ಥಿತಿಯಲ್ಲಿ ನೋಡಲಾಗದೆ ತಲೆ ತಗ್ಗಿಸಿ ಹಳ್ಳಿಯ ಕಡೆಗೆ ನಡೆದರು. ಅಂದೇ ತಮ್ಮಲ್ಲಿದ್ದ 100 ರೂಪಾಯಿಗಳನ್ನು ಸಿದ್ರಾಮನ ಅಪ್ಪನಿಗೆ ಕೊಟ್ಟು ಸಿದ್ರಾಮನನ್ನು ಸಂಬಳದಿಂದ ಬಿಡಿಸಿ ಶಾಲೆಗೆ ಸೇರಿಸಬೇಕೆಂದೂ ಅವನ ಕೈಲೇ ಪ್ರತಿದಿನ ಒಂದು ಸೇರು ಹಾಲು ಕಳಿಸಬೇಕೆಂದೂ ಹಾಲಿನ ದುಡ್ಡಿನಲ್ಲಿ ತಿಂಗಳೂ ಸ್ವಲ್ಪ ಸ್ವಲ್ಪ ತಮ್ಮ ಲೆಕ್ಕಕ್ಕೆ ಹಾಕಿಕೊಳ್ಳುವುದೆಂದೂ ಒಪ್ಪಿಸಿ ಬಂದಿದ್ದರು. ಕುಣಿಯುತ್ತ ಶಾಲೆಗೆ ಹೊರಟ ಸಿದ್ರಾಮನ ಕೈಚೀಲಕ್ಕೆ ನಂಜವ್ವ ಒಂದು ರಾಗಿ ರೊಟ್ಟಿ ಮುರಿದು ಪುಸ್ತಕದ ಜೊತೆಗೇ ಇಟ್ಟು ಸಂತೋಷಪಟ್ಟಿದ್ದಳು. ಕಾಮನ ಗುಂಡಿಯಲ್ಲಿ ನಿಂತಿದ್ದ ನೀರಿನಲ್ಲಿ ನೀರು ಮುಟ್ಟಿ ಬಂದ ಸಿದ್ರಾಮನಿಗೆ ವಾಸನೆಯಿಂದಲೇ ಅವ್ವ ಕ್ಯಾಕರಿಕೆ ಹಣ್ಣು ತಂದಿರುವುದು ತಿಳಿಯಿತು. ಹೊರ ಬಾಗಿಲಿನಿಂದ ಒಂದೇ ನೆಗೆತಕ್ಕೆ ಒಳಗೆ ಹಾರಿ, ಕ್ಯಾಕರಿಕೆ ಹಣ್ಣು ತಂದಿದ್ದೀಯೇನವ್ವಾ ಎಂದು ಜೊಲ್ಲು ಸುರಿಸುತ್ತಲೇ ಕೇಳಿದ. ಕಾಯಿ ತುರಿಯುತ್ತಿದ್ದ ಅವ್ವ, ಹೂಂ ಎಲ್ಲೋಗಿದ್ದೆ ಇಷ್ಟೊತ್ತಂಕ ಎಂದು ಆಕ್ಷೇಪಿಸಿದಳು. ಕಾಯಿ ತುರಿಯುವಾಗ ಒಂದು ಸಾರಿ ಮಾತ್ರ ತಿನ್ನಲು ತೆಗೆದುಕೊಳ್ಳಲು ಅವಕಾಶವಿದ್ದುದರಿಂದ ಜಾಸ್ತಿ ತೆಗೆದುಕೊಳ್ಳಲು ಹೋಗಿ ಇನ್ನಷ್ಟು ಬೈಸಿಕೊಂಡ. ಮಧ್ಯಾಹ್ನ ಆಸೆ ತಡೆಯಲಾರದೆ ಒಂದೊಂದೇ ಚೂರು ತಿಂದು ಮೂರು ಉಂಡೆ ಬೆಲ್ಲ ತಿಂದು ಮುಗಿಸಿದ್ದ. ಕಳ್ಳತನ ಹೊರಬೀಳುವ ಕಾಲ ತೀರಾ ಹತ್ತಿರವಾಗುತ್ತಿರುವ ಭಯವೂ ಕಾಡಲಾರಂಭಿಸಿತು. ಕೊನೆಗೂ ನಂಜವ್ವ ಬೆಲ್ಲದ ಡಬ್ಬಿ ತಗೊಳ್ಳೋ ಅಂದಾಗ ನನಗೆ ನಿಲುಕಲ್ಲ ಕಣವ್ವೋ ಎಂದ. ಡಬ್ಬ ತೀರಾ ಹಗುರವಾಗಿರುವುದನ್ನು ಕಂಡು ನಂಜವ್ವ ಅನುಮಾನದಿಂದ ತೆಗೆದು ನೋಡಿದಾಗ ಇದ್ದ ಏಳೆಂಟು ಉಂಡೆ ಬೆಲ್ಲದಲ್ಲಿ ಮೂರುಂಡೆ ಬೆಲ್ಲ ಇಲ್ಲದಿದ್ದುದನ್ನು ಕಂಡು ನಖಶಿಖಾಂತ ಸಿಟ್ಟು ಬಂತು. ನಿನ್ ಸೊಲ್ಲಡಗ, 7 ಉಂಡೇಲಿ ಬರೀ ನಾಕುಂಡೆ ಬಿಟ್ಟಿದ್ದೀಯಾ, ನಿಂದೇನು ಹೊಟ್ಟೆನೋ ವಾಡೇನೋ, ನಿಲುಕಲ್ಲ ಅಂತ ಬ್ಯಾರೆ ಹೇಳ್ತೀಯಾ, ನಿಮ್ಮಪ್ಪ ಬರ್ಲಿ ತಡಿ, ನೀನಿವತ್ತು ಎಡಗಡೆ ಎದ್ದಿದ್ದೀಯಾ. ಊಹೂಂ ಅವ್ವ ಬೆಳಗಿನ ಜಾವ ರಾಗಿ ಬೀಸುತ್ತ ಕೂತಿದ್ದಾಗ ಎದ್ದಿದ್ದವನು ಸ್ವಲ್ಪ ಹೊತ್ತು ಅಕ್ಕ ಬುಕ್ಕರ ಪಾಠ ಓದಿ ಕೊಳ್ಳುತ್ತಿದ್ದಂತೆ ಮತ್ತೆ ನಿದ್ದೆ ಹತ್ತಿ ಹಾಗೇ ಅವ್ವನ ತೊಡೆಯ ಮೇಲೆ ಮಲಗಿದ್ದ. ರಾಗಿ ಬೀಸುವುದು ಮುಗಿದಾಗ ಬೆಳಗಾಗಿತ್ತು. ಅವ್ವನ ತೊಡೆಯ ಮೇಲಿಂದ ಹಾಗೇ ಮೇಲಕ್ಕೆದ್ದಿದ್ದ. ಎಡಕ್ಕೋ ಬಲಕ್ಕೋ ನೆನಪಾಗಲಿಲ್ಲ. ಆಚಾರ್ರ ಅಂಗಡಿಗೆ ಹೋಗಿ ಈ ಕಾಯಿ ಕೊಟ್ಟು ಬೆಲ್ಲನೂ ಒಂದ್ ಸೀಸ ಸೀಮೆಣ್ಣೆನೂ ತಗಂಬಾ ಎಂದು ನಂಜವ್ವ ಒಂದು ತೆಂಗಿನಕಾಯಿ ಕೊಟ್ಟು 12 ಆಣೆ ಕಡಿಮೆ ಕೊಡಬೇಡ.
ಎಂದು ಎಚ್ಚರಿಸಿದಳು. ಎಷ್ಟೇ ಚೌಕಾಸಿ ಮಾಡಿದರೂ ಕಂಠಾಚಾರಿ 60 ಪೈಸೆಗಿಂತ ಜಾಸ್ತಿ ಕೊಡುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದಾಗ ಸುಮ್ಮನೆ ಕಾಯಿ ಹಿಡಿದು ವಾಪಸ್ಸು ಬಂದ ಸಿದ್ರಾಮ. 60 ಪೈಸಕ್ಕಾದ್ರೆ ತಗಂತಾರಂತೆ, ಇಲ್ದಿದ್ರೆ ಬ್ಯಾಡ್ವಂತೆ ಕಣವ್ವೋ ಎನ್ನುತ್ತಲೇ ಒಳಬಂದ. ಆಗಲೇ ಪೂರ್ತಿ ಕತ್ತಲಾಗಿ ಸೀಮೆಎಣ್ಣೆ ಮುಗಿದಿದ್ದಕ್ಕೇನೋ ಮನೆಯಲ್ಲಿ ಇನ್ನೂ ಬುಡ್ಡಿ ಹಚ್ಚಿರಲಿಲ್ಲ. ಕತ್ತಲಲ್ಲೇ ನುಗ್ಗಿದ. ಕಾಲಿಗೆ ಏನೋ ತೊಡರಿಕೊಂಡು ಕತ್ತಲಲ್ಲಿ ಕುಳಿತಿದ್ದ ಅವನಪ್ಪನ ಮೇಲೆ ಬಿದ್ದ. ಅಪ್ಪ ಏನೂ ಅನ್ನದೆ ಹಾಗೇ ಮೇಲೇಳಿಸಿ ಹೋಗ್ಲಿ ಅಷ್ಟಕ್ಕೆ ಕೊಟ್ಟಾ ಅಂದದ್ದು ಸಿದ್ರಾಮನಿಗೆ ಆಶ್ಚರ್ಯವೆನಿಸಿತು. ಹಣ್ಣು ತಿನ್ನುವಾಗ ಅಪ್ಪ ಅವ್ವನ ಕೈಲಿ ಹೇಳುತ್ತಿದ್ದ, ಹುಡುಗನೇನೋ ವೈನಾಗಿದ್ದಾನೆ, ಒಂದ್ ವಾಚು ಸೈಕಲ್ಲು ಕೊಟ್ಟು ಮದ್ವೆ ಖರ್ಚೆಲ್ಲ ನಮ್ದೇಯಂತೆ, ಆಗ್ಲಿ ಅಂತ ಒಪ್ಕಂಬಂದಿದ್ದೀನಿ. ಸಿದ್ರಾಮನಿಗೆ ತಲೆಬುಡ ತಿಳಿಯಲಿಲ್ಲ. ಯಾರಿಗವ್ವ ವಾಚು ಎಂದು ನಡುವೆ ಬಾಯಿ ಹಾಕಿದ. ಇವಂದೊಂದು ಭಂಗ, ಮಾತಾಡುವ ಬೇತಾಳಿನ ಕಾಟ ಅನ್ನೋ ಹಂಗೆ ಹೇಳ್ತೀನಿ ಸುಮ್ಕಿರು ಎಂದು ನಂಜವ್ವ ಗದರಿದಳು. ರಾತ್ರಿ ಊಟಕ್ಕೆ ಕುಳಿತಾಗ ನಂಜವ್ವ ಇನ್ನೂ ಮುದ್ದೆ ಕಟ್ಟುತ್ತಿರುವಾಗಲೇ ಗಂಗಿ ಊಟಕ್ಕೆ ನೀಡುತ್ತಿದ್ದಳು. ಅಪ್ಪ ಇನ್ನೂ ಹೇಳುತ್ತಲೇ ಇದ್ದ. ಇಷ್ಟೊತ್ತಿಗಾಗಲೇ ಸಿದ್ರಾಮನಿಗೆ ಅವನ ಅಪ್ಪ ಗಂಗಿಗೆ ಮದುವೆ ಗೊತ್ತು ಮಾಡಿಕೊಂಡು ಬಂದಿರುವುದು, ಮುಂದಿನ ತಿಂಗಳು ಮದುವೆಯೆಂದೂ ತಿಳಿದಿತ್ತು. ಮದುವೆ, ಊಟ, ಓಡಾಟದ ಆಸೆಗಳು ನುಗ್ಗಿ ಬರಲಾರಂಭಿಸಿದವು. ಬೆಳಗ್ಗೆ ಮೇಷ್ಟ್ರ ಮನೆಗೆ ಹಾಲು ತೆಗೆದುಕೊಂಡು ಹೋದಾಗ ಮೇಷ್ಟ್ರಿಗೆ ತನ್ನಕ್ಕನ ಮದುವೆ ವಿಷಯ ಹೇಳಬೇಕು ಎಂದುಕೊಂಡೇ ಹೋದ. ಆದರೆ ಅದಕ್ಕಿಂತ ಮೊದಲು ಮೇಷ್ಟ್ರ ಹೆಂಡತಿ, ನಿಮ್ಮ ಮೇಷ್ಟ್ರಿಗೆ ತಿಪಟೂರಿಗೆ ವರ್ಗ ಆಗಿದೆಯಪ್ಪ, ಅದಕ್ಕೆ ಲಾರಿ ಗೊತ್ತು ಮಾಡಿ ಬರಲು ಹೋಗಿದ್ದಾರೆ. ನಾಳೆಯಿಂದ ಹಾಲು ಬೇಡಪ್ಪ, ಹಂಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬಂದು ಬಿಡು, ಅಷ್ಟೊತ್ತಿಗೆ ಮೇಷ್ಟ್ರು ಬಂದಿರ್ತಾರೆ ಎಂದರು. ಮೇಟಿ ಕಿತ್ತ ಕಣದಂತಾಗಿತ್ತು ಸಿದ್ರಾಮನ ಮನಸ್ಸು. ಶಾಲೆಗೆ ಬಂದರೂ ಒಳಗೆ ಹೋಗಲು ಮನಸ್ಸಾಗಲಿಲ್ಲ. ಒಲ್ಲದ ಮನಸ್ಸಿನಲ್ಲೇ ಪ್ರಾರ್ಥನೆಗೆ ನಿಂತುಕೊಂಡ. ಜೋಡಿ ಕಂಬದ ಪಕ್ಕದಲ್ಲಿ ಬಿಳಿ ಶುಭ್ರ ಪಂಚೆ ತೊಟ್ಟು, ಹಣೆಗೆ ಸಣ್ಣಗೆ ಕುಂಕುಮ ಇಟ್ಟು, ಸ್ವಲ್ಪ ದೊಗಳೆಯೇ ಎನ್ನುವಂತಹ ಶರ್ಟು ತೊಟ್ಟು ನಿಲ್ಲುತ್ತಿದ್ದ ಮೇಷ್ಟ್ರು ಇಂದು ಇರಲಿಲ್ಲ. ಸ್ವಾಮಿ ದೇವನೇ ಹೇಳಲು ಪ್ರಾರಂಭಿಸುತ್ತಿದ್ದಂತೆ ಸಿದ್ರಾಮನಿಗೆ ಕಣ್ಣಾಲಿಗಳು ತುಂಬಿಕೊಳ್ಳಲಾರಂಭಿಸಿದವು. ಅದೇನೋ ಶಾಸ್ತ್ರಿ ಮೇಷ್ಟ್ರು ಅವನಿಗೆ ಬರೀ ಮೇಷ್ಟ್ರಾಗಿರಲಿಲ್ಲ, ಒಂದು ರೀತಿಯಲ್ಲಿ ಶಾಲೆಯೇ ಅವರಾಗಿದ್ದರು. ಜನಗಣಮನ ಹೇಳಲು ಸಿದ್ರಾಮನಿಗೆ ಸಾಧ್ಯವಾಗಲಿಲ್ಲ. ಪೂರ್ತಿ ಗಂಟಲುಬ್ಬಿ ಬಂದಿತ್ತು. ನಂತರ ಹೆಡ್ಮೇಷ್ಟ್ರು ಬೀಳ್ಕೊಡುಗೆ ಸಮಾರಂಭದ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ನೀಡಿದ್ದರು. ಸಮಾರಂಭದ ನಂತರ ಮೇಷ್ಟ್ರು ಸಿದ್ರಾಮನನ್ನು ಮನೆಗೆ ಕರೆದುಕೊಂಡು ಹೊರಟರು. ದಾರಿಯಲ್ಲಿ ನಾನಿನ್ನು ಇಲ್ಲಿರಲ್ಲಪ್ಪ, ನಿಗಾವಹಿಸಿ ಓದಿ ಮುಂದೆ ಬಾ, ದೇವರಿದ್ದಾನೆ ಎಂದು ಹೇಳುತ್ತಲೇ ಹೋಗುತ್ತಿದ್ದರು. ಮೇಷ್ಟ್ರು, ಅವರ ಮಕ್ಕಳು ಹಾಗೂ ಸಿದ್ರಾಮ ಎಲ್ಲರೂ ಒಟ್ಟಿಗೇ ಊಟಕ್ಕೆ ಕುಳಿತರು. ಶಾವಿಗೆ ಪಾಯಸ ಸೊಗಸಾಗಿದ್ದರೂ ಮೇಷ್ಟ್ರಿಗೂ ಸಿದ್ರಾಮನಿಗೂ ಹೆಚ್ಚು ಸೇರಲಿಲ್ಲ. ಅಂದು ಸಂಜೆ ಸಿದ್ರಾಮ ಊರಿಗೆ ಕಾಲೆಳೆದುಕೊಂಡು ಬರುವ ಹೊತ್ತಿಗೆ ಪೂರ್ತಿ ಸುಸ್ತಾಗಿದ್ದ. ಮದುವೆ 15 ದಿನಗಳಷ್ಟೇ ಉಳಿದಿತ್ತು. ಮದುವೆಯ ಕೆಲವು ಸಣ್ಣ ಪುಟ್ಟ ಕೆಲಸಗಳು ಇವನಿಗೂ ಬೀಳುತ್ತಿದ್ದವು. ಹಾಗಾಗಿ ಸರಿಯಾಗಿ ಶಾಲೆಗೂ ಹೋಗಲಾಗಿರಲಿಲ್ಲ. ಶಾಲೆ ತಪ್ಪಿಸಿಕೊಂಡ ದಿನವೆಲ್ಲ ನಿಗಾವಹಿಸಿ ಓದಿ ಮುಂದೆ ಬರಬೇಕಪ್ಪ, ದೇವರಿದ್ದಾನೆ ಎಂಬ ಮೇಷ್ಟ್ರ ನುಡಿಗಳು ಮನಸ್ಸಿನಲ್ಲಿ ಧ್ವನಿಸುತ್ತಲೇ ಇರುತ್ತಿದ್ದವು. ಸಾಧ್ಯವಾದಷ್ಟು ತಪ್ಪಿಸಿಕೊಳ್ಳದೆ ಶಾಲೆಗೆ ಹೋಗಲಾರಂಭಿಸಿದ. ಅಪ್ಪ ಮೊದಲ ಬಾರಿಗೆ ಹೊಲಿಸಿದ ಪೈಜಾಮ ಶರ್ಟು ತೊಟ್ಟು ಮದುವೆಯಲ್ಲಿ ಚಪ್ಪರದ ತುಂಬ ಓಡಾಡಿದ್ದ ಸಿದ್ರಾಮ. ಮದುವೆ ಮುಗಿದು ದಿಬ್ಬಣದ ಜೊತೆ ತಾನೂ ಹೋದರೆ ಶಾಲೆಗೆ ತೊಂದರೆಯಾದೀತೆಂದು ಹೋಗದೆ ಉಳಿದುಕೊಂಡ. ಅಪ್ಪನೂ ಹೆಚ್ಚು ಒತ್ತಾಯಿಸಲಿಲ್ಲ. 4 ದಿನದಿಂದ ಶಾಲೆಗೆ ಹೋಗದೆ ಇದ್ದುದರಿಂದ ಒಂದು ರೀತಿಯ ಕಾತರ ಜಾಸ್ತಿಯಾಗಿತ್ತು. ಬೇಗ ಎದ್ದು ರಾತ್ರಿಯ ತಂಗಳನ್ನೇ ತಿಂದು ಹೊರಡಬೇಕೆನ್ನುತ್ತಿರುವಾಗ ಗೊಲ್ಲರ ಪೂಜಪ್ಪ ಬಂದಿದ್ದನ್ನು ಕಂಡು, ಅಪ್ಪೋ ಪೂಜಪ್ಪ ಬಂದವ್ನೆ ಎಂದು ಹೇಳಿ ಪಾಟಿ ಚೀಲಕ್ಕೆ ಪುಸ್ತಕ ಜೋಡಿಸಿಕೊಳ್ಳಲು ಹೊರಟ. ನಿಮ್ಮಕ್ಕನ ಮದುವೆಗೇಂತ 500 ರೂಪಾಯಿ ಸಾಲ ತಂದೀವ್ನಿ, ನಿನ್ನ 3 ವರ್ಷ ಸಂಬಳಕ್ಕಿಡ್ತೀನಿ ಅಂತ ಪೂಜಪ್ಪನ ಜೊತೆ ಹೋಗು ಮಗ ಎಂದ ಅಪ್ಪನ ನುಡಿಗಳು ಅವನನ್ನು ನಿಸ್ತೇಜನನ್ನಾಗಿಸಿದವು. ತಕ್ಷಣ ಶಾಸ್ತ್ರಿ ಮೇಷ್ಟ್ರು ನೆನಪಿಗೆ ಬಂದರು. ತಬ್ಬಿಕೊಂಡು ಅಳಲು ಅವ್ವನೂ ಇರಲಿಲ್ಲ. ಸುತ್ತಲೂ ನೋಡಿದ. ನೇತಾಡುತ್ತಿದ್ದ ಪಾಟಿ ಚೀಲವನ್ನೇ ಚಾಚಿ ತಬ್ಬಿಕೊಂಡ. ಪೂಜಪ್ಪ ಅವನನ್ನು ಮೆಲ್ಲಗೆ ಬಿಡಿಸಿಕೊಂಡು ಕೈಹಿಡಿದು ಹೊರಟ. ಹೆಜ್ಜೆ ಎತ್ತಿಟ್ಟಂತೆ ಕೆನ್ನೆ ಮೇಲಿನ ಹನಿಗಳು ದಳದಳ ಕೆಳಗೆ ಉದುರಿದವು. ಪಾಟಿ ಚೀಲ ತೂಗಾಡುತ್ತಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.